ಧನ್ಯವಾದಗಳು ಹೇಳ್ಬೇಕು ಯಾಕಂದ್ರೆ ಈ ತಾಲೂಕಿಗೆ ಇಂಥ ಉತ್ತಮವಾದ ಕ್ಯಾಂಡೇಟ್ ಕೊಡ್ತಾರೆ ನಾವು ಹೊಂದ್ಕೊಂಡಿಲ್ಲ ಈಗ ಅದು ನಮ್ಮ ಅದೃಷ್ಟ ಅಂತ ನಾವು ಭಾಷೆ ತಿನ್ಕೊಳ್ತೀವಿ ಅದೇ ನಾವು ಸಿಕ್ಕಿರೋ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಅದೃಷ್ಟ ಅಂತ ನಾವು ಭಾಷೆ ತಿನ್ಕೊಳ್ತೀವಿ ಯಾಕೆಂದ್ರೆ ಈಗ ಈಗಾಗಲೇ ಐದು ಕಾರ್ಯಕ್ರಮಗಳು ಅಂದ್ಕೊಂಡಿದ್ದಾರೆ ಒಂದು ಲಕ್ಷ ಜ ಮಹಿಳೆಯರಿಗೆ ದೀರ್ಘ ಸುಮಂಗಲ್ಯ ಕಾರ್ಯಕ್ರಮ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದವ್ರಿಗೆ ಹೆಣ್ಣು ಮಕ್ಕಳಿಗೆ ಅಶಿನ ಕುಟುಂಬ ಕೊಡಲ್ಲ ಆ ಪುರುಷ ಇದ್ದಾಗ ಇವ್ರು ಗುರುತಿಸಿ ಕೊಡ್ತಾರೆ ನೋಡೋ ಅದು ತುಂಬಾ ಒಳ್ಳೆಯದು ಆಮೇಲೆ ನಾವು ಮುಖ್ಯವಾಗಿ ಎರಡು ಕಾರ್ಯಕ್ರಮಗಳು ನನಗೆ ಇಷ್ಟವಾದ ಕಾರ್ಯಕ್ರಮ ಆದ್ರೆ ನಾವು ಮಾಡ್ತಾ ಇದ್ದಾರೆ ಗರ್ಭಿಣಿಯವರಿಗೆ ಶ್ರೀಮಂತ ಕೊಡ್ತಾ ಇದಾರಲ್ಲ ಅದನ್ನಷ್ಟೇ ಅದು ಭಗವಂತನಿಗೆ ಒಂದು ಬುದ್ಧಿ ಕೊಡ್ತಾರೆ ಒಬ್ಬ ಹೆಣ್ಣು ಮಗಳಿಗೆ ಶ್ರೀಮಂತಿಗೆ ಮಾಡಿ ಆಹಾರ ಕಿಟ್ಗಳು ಕೊಟ್ಟು ಅವ್ರಿಗೆ ತಗುಲುವಂತ ಸಹಾಯಧನ ಕೊಡ್ತದೆ ಅಂತ ಬಾಯಲ್ಲಿ ನೋಡು ನಿಜವಾಗ ದೇವರಂತ ಮನುಷ್ಯ ಅವನು ಇನ್ನೊಂದು ಕಾರ್ಯಕ್ರಮ ಅನ್ಕೊಂಡಿದ್ದ ಅದ್ಭುತವಾದ ಕಾರ್ಯಕ್ರಮ ಎಷ್ಟೋ ಜನ ಪ್ರಾಣ ಉಳಿಸುವಂತ ಕಾರ್ಯಕ್ರಮ ಏನಿದೆ ಎಲಿಮೆಟ್ ವಿತರಣೆ ಈಗ ಕೂಲಿ ಜನ ಫಾರ್ಮಿಕರು ಕೂಲಿ ಹೋಗ್ತಾ ಇದ್ದಾರೆ ಆಕ್ಷ್ಮಿ ನಾವು ನೋಡಿದ್ವಿ ಫ್ರೆಂಡ್ನಾದ್ರು ನೋಡಿದ್ವಿ ಸ್ಕಾಟಲ್ ಸದಿ ಹೋಗ್ತಾ ಇದ್ದಾರೆ ಪೊಲೀಸರು ಆಗಿರ್ಬಿಟ್ಟು ಪತ್ರಕರ್ತರಾಗ ಆಗಿರ್ಬೋದು ನಾವೆಲ್ಲ ಡೇ ಕೆಲಸ ಮಾಡ್ತೀವಿ ಇವ್ರಿಗೆ ಕೂಡ ವೃತ್ತಿಸಿ ಎಲಿಮಿಟ್ ವಿತರಣೆ ಮಾಡ್ತಾ ಇದ್ದಾರೆ ಭಗವಂತ ದೇವ್ರಿಗೆ ಒಳ್ಳೆ ಕೆಲಸ ಒಳ್ಳೆ ಆರೋಗ್ಯ ಆಶೀರ್ವಾದ ಕೊಡಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಲಿ ನಮ್ಮೆಲ್ಲರ ಸಪೋರ್ಟು ಇರ್ತದೆ ನಾವು ನಮ್ಮ ಕಾಂಗ್ರೆಸ್ ಮುಖಂಡರಲ್ಲಿ ಒಂದೇ ಒಂದು ಮನೆ ಮಾಡುತ್ತೆ ನಾನು ಆದಿನ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಕಟ್ಟೋಣ ಅವ್ರ ಕೈಯ ಬಲ್ ಕೊಡ್ಸೋಣ ಮುಂದಿನ ದಿನಗಳಲ್ಲಿ ನಮ್ಮ ಮುಳುಬಾಲ್ ತಾಲೂಕಿನಲ್ಲಿ ಶಾಸಕರಾಗಿ ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ ಅಷ್ಟೇನು ನಾನು ಘೋಷಿಸಿದ್ದೇನೆ I yeah. aí, yeah. yeah. yeah.